Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮಧ್ಯಾಹ್ನ ಮೇಲೆ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಡೈಲಿ ರೂಟೀನ್ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವೀಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ದಿರೋ ಹೋದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಒನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲು ನೀವೇ ನೋಡ್ಬೋದು. ಬನ್ನಿ, ಇವತ್ತು ಅಂಗಡಿಯಿಂದನೇ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಐಟಮ್ಸ್ಗಳು ಬಂತು, ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂಥೇಳಿ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ. ಸೊ ಇವಾಗಷ್ಟೇ ಬಿಸ್ಕೆಟ್ ಎಲ್ಲ ಬಂತು, ಇದೆಲ್ಲನೂ ಜೋಡಿಸ್ದೆ ಇವಾಗಷ್ಟೇ. ಮತ್ತು ಇನ್ನು ಇಷ್ಟು ಬಿಸ್ಕೆಟ್ ಇದೆ, ಎಲ್ಲ ಜಾಗ ಮಾಡ್ತಾಯಿದ್ದೀನಿ. ಸೊ ಕೆಲವೊಂದು ರ್ಯಾಕಲ್ಲಿ ಜೋಡಿಸೋವಂಥ ಐಟಮ್ಸ್ನ ರ್ಯಾಕಲ್ಲಿ ಜೋಡಿಸ್ಕೋತಾ ಇದ್ದೀನಿ. ಸೊ ಸುಮಾರು ಬಿಸ್ಕೆಟ್ಗಳು ಬಂತು ನೋಡಿ, ಆಚೆ ಕೂಡ ಇದೆ. ಸೊ ಅದೆಲ್ಲ ಎತ್ಕೊಂಡ್ಬಂದು ಎಲ್ಲ ಜಾಗ ಮಾಡಿ ಇಡಬೇಕು. ಸೊ ಇದೆಲ್ಲ ಇಟ್ಮೇಲೆ ಮತ್ತೆ ಬಾಕ್ಸನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ, ಬೇಗ ಬೇಗನೆ ಈ ಐಟಮ್ಸ್ ಎಲ್ಲನೂ ಜೋಡಿಸ್ಕೊಂಡ್ಬಿಡ್ತೀನಿ. ಸೊ ತುಂಬಾ ಕೆಲಸ ಇದೆ, ಇದೆಲ್ಲನೂ ಒಂದೊಂದಾಗಿಯೇ ಕೆಲಸನ ಮಾಡ್ಕೋಬೇಕು. ಅಂದರೆ ಬರೀ ಬಿಸ್ಕೆಟ್ಗಳು ಅಷ್ಟೇ ಜೋಡಿಸೋದಿದೆ. ಸೊ ಬೇರೆ ಎಲ್ಲ ಕೆಲಸ ಬೆಳಿಗ್ಗೆನೇ ಆಗಿದೆ. ಸೊ ಇವಾಗ 1 ಗಂಟೆ ಆಗಿರಬೇಕು ಟೈಮು. ಸೊ ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಬೇಗ ಬೇಗನೆ ಐಟಮ್ಸ್ಗಳನ್ನ ಜೋಡಿಸ್ಕೊಳ್ಳೋಣ. ಇದು ಕೆಲವೊಂದು ಬಿಸ್ಕೆಟ್ಗಳನ್ನ ರ್ಯಾಕಲ್ಲಿ ಜೋಡಿಸ್ಕೋಬೇಕು, ಹಾಗಾಗಿ ಮೇಲೆ ಹತ್ಬಿಟ್ಟು ಜೋಡಿಸ್ಬೇಕು. ನನಗೆ ವಿಡಿಯೋ ಮಾಡೋರು ಯಾರೂ ಇಲ್ಲ, ಹಾಗಾಗಿ ನಾನು ಫೋನ್ ಒಂದು ಹತ್ರ ಇಟ್ಬಿಟ್ಟು ಸೊ ಎಷ್ಟಾಗುತ್ತೋ ಅಷ್ಟು ಅಂಗಡಿಯಲ್ಲಿ ವಿಡಿಯೋನ ಮಾಡ್ತೀನಿ. ಮತ್ತು ಮನೆಗೆ ಹೋದ್ಮೇಲೆ ಕೂಡ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸೊ ಇನ್ನು ಮೇಲೆ ಜೋಡಿಸೋಂಥ ಐಟಮ್ಸ್ಗಳಾಯಿತು. ಇನ್ನು ಇಲ್ಲೇ ಬಾಕ್ಸ್ ಬಾಕ್ಸ್ ಹಾಗೆ ಎತ್ತಿಕೋದು, ಅದೇನು ಬೇಗ ಕೆಲಸ ಆಗೋಗುತ್ತೆ. ಎಲ್ಲ ಐಟಮ್ ಜೋಡಿಸಿದ್ದಾಯಿತು. ಇವಾಗ ಇನ್ನೊಂದು ಸ್ವಲ್ಪ ಐಟಮ್ಸು, ಅಂದರೆ ಅರ್ಧ ಅರ್ಧ ಬಾಕ್ಸ್ ಇರೋದನ್ನು ಸೋಕೇಸ್ ಒಳಗಡೆ ಇಡಬೇಕು. ಇನ್ನು ಕೆಲವೊಂದು ರ್ಯಾಕಲ್ಲಿ ಜೋಡಿಸ್ಬೇಕು. ಸೊ ಅದನ್ನು ಜೋಡಿಸ್ಕೊಂಬಿಡೋಣ ಅಂಥೇಳಿ. ಸೊ ಬನ್ನಿ. ಇನ್ನೇನು ಸೆಕೆಗಾಲ ಸ್ಟಾರ್ಟ್ ಆಯಿತು ಶಿವರಾತ್ರಿ ಆದಮೇಲೆ. ಸೊ ಒಂದು ಸ್ವಲ್ಪ ಕೆಲಸ ಸಾಕಿದ್ರೆ ಸಾಕು, ಫುಲ್ಲು ಬೆವರು ಬೆವರು ಆಗಿಬಿಡುತ್ತೆ. ಸೊ ಬನ್ನಿ, ಬೇಗ ಬೇಗನೆ ಎಲ್ಲ ಕೆಲಸನ ಮಾಡ್ಕೊಂಬಿಡೋಣ. ತುಂಬ ಕೆಲಸ ಇರುತ್ತೆ ಅಂಗಡಿಯಲ್ಲಿ ಕೆಲವೊಂದು ಸರಿ. ಅಂದರೆ ಐಟಮ್ ಬಂದಾಗ ಮಾತ್ರನೇ ಸ್ವಲ್ಪ ಕೆಲಸ ಇರುತ್ತೆ. ಇನ್ನು ಮಿಕ್ಕಿದ ಟೈಮಲ್ಲಿ ಬಂದಂಗೆಲ್ಲ ಜೋಡಿಸ್ಕೊತೀನಿ. ಕೆಲವೊಂದು ಟೈಮ್ ಅಂದರೆ ಜಾಸ್ತಿ ಐಟಮ್ಸ್ ಬಂದಾಗ ಸೊ ಜೋಡಿಸೋದು ಈ ಥರ ಇರುತ್ತೆ ನೋಡಿ. ಸೊ ಇಷ್ಟು ಐಟಮ್ಸ್ ಎಲ್ಲ ಜೋಡಿಸಿದ್ದಾಯಿತು ನೋಡಿ. ಇಷ್ಟು ಬಾಕ್ಸ್ ಎಲ್ಲನೂ ಜೋಡಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಈ ಬಾಕ್ಸ್ಗಳೆಲ್ಲನೂ ನಾನು ಓಪನ್ ಮಾಡಿ ಸೋಕೇಸಲ್ಲಿ ಜೋಡಿಸ್ಬೇಕು ಇವಾಗ. ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದಾಯ್ತು ಫ್ರೆಂಡ್ಸ್. 1 ಗಂಟೆ ಕೆಲಸ ಸ್ಟಾರ್ಟ್ ಮಾಡಿದ್ದು. ಸೊ 4 ಆಯ್ತು, 4 ಗಂಟೆ ಆಯ್ತು ಇವಾಗ. ಸೊ ಎಲ್ಲ ಕೆಲಸನೂ ಮುಗಿಸಿ, ಸೊ ವ್ಯಾಪಾರನೂ ಇತ್ತು, ಹಾಗೆ ವ್ಯಾಪಾರ ಮಾಡ್ತಾನೆ ಐಟಮ್ಸ್ನ ಜೋಡಿಸ್ಕೊಂಡು ಆಯಿತು. ಇವಾಗ ಊಟ ಮಾಡಬೇಕು. ಇನ್ನೇನು ಪಾಪು ಕೂಡ ಬರ್ತಾನೆ ಇವಾಗ. ಸೊ ನಾನು ಪಾಪು ಇಬ್ಬರು ಒಟ್ಟಿಗೆ ಊಟ ಮಾಡೋಣ ಅಂಥೇಳಿ ಇನ್ನೂ ಊಟ ಮಾಡಿಲ್ಲ. ಜಸ್ಟ್ ಎಲ್ಲ ಕಸ ಎಲ್ಲ ಗುಡಿಸಿ ನೋಡಿ, ಇವಾಗಷ್ಟೇ ಕೈಯೆಲ್ಲ ತೊಳ್ಕೊಂಡು ಸೊ ಇದ್ದೀನಿ. ಸೊ ಬನ್ನಿ, ಪಾಪು ಬಂದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫುಲ್ಲು ಅಂದರೆ ಬಾಕ್ಸ್ಗಳೆಲ್ಲ ಖಾಲಿ ಮಾಡಿದ್ದು ನೋಡಿ, ಇಲ್ಲಿ ಮೇಲೆ ಇಟ್ಟಿದ್ದೀನಿ ನೋಡಿ. ಇಲ್ಲೇ ಮೇಲೆ ಜೋಡಿಸಿದ್ದೀನಿ. ಕೆಲವೊಂದು ಬಾಕ್ಸ್ಗಳನ್ನ ಇಲ್ಲಿ ಇಟ್ಟಿದ್ದೀನಿ ಮೇಲೆ.
ಇನ್ನು ಅರ್ಧ ಬಾಕ್ಸ್ನ ಇಲ್ಲಿ ಇಟ್ಟಿದ್ದೀನಿ. ಸೊ ಬಂದಿಲ್ಲ ಇವತ್ತು ಬಾಕ್ಸ್ ತೊಗೊಂಡು ಹೋಗೋರು. ಸೊ ಅವ್ರು ಬಂದ ಮೇಲೆ ತೊಗೊಂಡು ಹೋಗ್ತಾರೆ. ಹಾಗೆ ಪೂರ್ತಿ ಅಂಗಡಿ ಕೂಡ ನೀಟಾಗಿ ಕಸ ಗುಡಿಸಿದ್ದಾಯಿತು ಆಚೆವರೆಗೂ. ಇನ್ನೇನು ಪಾಪು ಬಂದಮೇಲೆ ಇವಾಗ ಊಟ ಒಂದು ಮಾಡಿದ್ರೆ. ಸೊ ಇವತ್ತಿನ ಕೆಲಸ, ಇವತ್ತಿನ ಒಂದು ದಿವಸ ಅಷ್ಟೇ ನೋಡಿ, ಎಲ್ಲ ಕೆಲಸದಲ್ಲೇ ಹೋಯ್ತು.
ಇನ್ನು ಇವಾಗಷ್ಟೇ ಪಾಪು ಸ್ಕೂಲಿಂದ ಬಂದು ಅವನಿಗೆ ತಿನ್ನಿಸ್ದೆ. ತಿನ್ನಿಸಿದಾದ್ಮೇಲೆ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಆಟ ಆಡ್ತಾನೆ. ಸ್ವಲ್ಪ ಹೊತ್ತೇನು, ಇಡೀ ಸಾಯಂಕಾಲ ನಾವು ಅಂಗಡಿ ಕ್ಲೋಸ್ ಮಾಡೋವರೆಗೂ ರೋಡಲ್ಲೇ ಇರ್ತಾನೆ ಅವನು.
ಪಾಪು ಊಟ ಆದಮೇಲೆ ಅಲ್ಲಿ ಕೂತ್ಕೊಂಡು, ಆಚೆ ಕೂತ್ಕೊಂಡು ದ್ರಾಕ್ಷಿ ತಿಂತಾ ಇದ್ದಾನೆ, ತೋರಿಸಿ ನೋಡಿ.
ಇನ್ನು ಮಧ್ಯಾಹ್ನ ಹಾಗೆ ಕಸ್ಟಮರ್ ಇರಲ್ಲ. ಸೊ ಆ ಟೈಮಲ್ಲಿ ನಾನಾದರೂ ಮಲಗಿರ್ತೀನಿ, ಇಲ್ಲ ಸ್ವಲ್ಪ ಹೊತ್ತು, ಇಲ್ಲ ನಮ್ಮ ಮನೆಯವ್ರು ಸ್ವಲ್ಪ ಹೊತ್ತು ಇವಾಗ ನಿದ್ದೆ ಮಾಡ್ತಾವ್ರೆ.
ನೋಡಿ, ಇವಾಗ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲ ಆಲ್ಮೋಸ್ಟು ಕ್ಲೋಸ್ ಆಯಿತು, ಲೈಟ್ ಕೂಡ ಆಫ್ ಆಯಿತು. ಸೊ ಇವಾಗ ಮನೆಗೆ ಹೋದ್ಮೇಲೆ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಬನ್ನಿ.
ಇನ್ನು ಸಾಯಂಕಾಲ ಅಂದರೆ ಇಲ್ಲಿ ನಮ್ಮ ಅಂಗಡಿ ಪಕ್ಕದಲ್ಲಿ ಡೈಲಿ ಬಜ್ಜಿ ಹಾಕ್ತಾರೆ. ಸೊ ಅದನ್ನೇ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನು ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ.
ಸೊ ಮನೆಗೆ ಬಂದು ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಜಸ್ಟ್ ಇವಾಗ ಬಂದ್ವಿ. ಸೊ ಇವಾಗ ಟೀ ಮಾಡೋಣ ಅಂಥೇಳಿ ಟೀ ಮಾಡಿ ಕುಡಿದ್ಬಿಟ್ಟು, ಹಾಗೆಯೇ ಪಾಪುಗೆ ಮೋದಕ ಬೇಕಂತೆ. ಸೊ ಅದನ್ನು ಮಾಡ್ಕೊಡೋಣ ಅಂದ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಮಾಡ್ತೀನಿ ಅಡುಗೆ ಮಾಡಿಬಿಟ್ಟು, ಡ್ರೈ ಫ್ರೂಟ್ಸ್ ಮೋದಕ. ಸೊ ಇನ್ನು ಟೀ ಕೂಡ ಆಯಿತು. ಸೊ ಟೀ ಬಟ್ಟೆ ಚೇಂಜ್ ಮಾಡಿಕೊಂಡು ಇವಾಗ ಅಷ್ಟರಲ್ಲಿ ಟೀ ಆಯಿತು. ಟೀ ಕುಡಿಬೇಕು, ಹಾಗೆಯೇ ಮ್ಯಾಗಿ ತಿನ್ನಬೇಕು ಅಂತ ಇವಾಗ. ಸೊ ಟೀ ಕುಡಿದಾಯಿತು. ಹಾಗೆಯೇ ಸ್ವಲ್ಪ ಪಾಪುಗಂತೇಳಿ ಮ್ಯಾಗಿ ಮಾಡಿಕೊಂಡು ನಾವು ಕೂಡ ಒಂದು ಸ್ವಲ್ಪ ಸ್ವಲ್ಪ ಮ್ಯಾಗಿನ ತಿಂತಾ ಇದ್ದೀವಿ. ಹಾಗೆಯೇ ಸೊ ಫಸ್ಟು ಗ್ಯಾಸೆಲ್ಲ ಒರೆಸ್ಬಿಟ್ಟು ಆಮೇಲೆ ಅಡುಗೆ ಮಾಡೋಣ ಅಂತೇಳಿ ಗ್ಯಾಸ್ ಮೇಲೆಲ್ಲ ನೀರು ಹಾಕಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿ ಒಂದ್ಸರಿ ಒರೆಸ್ಬಿಟ್ಟು ಆಮೇಲೆ ಅಡುಗೆ ಮಾಡ್ಕೊಳ್ತೀನಿ. ಸೊ ಏನು ಅಡುಗೆ ಮಾಡ್ಕೊಳ್ತೀನಿ ನೋಡೋಣ. ಸೊ ಬನ್ನಿ, ಅಷ್ಟರಲ್ಲಿ ಇದೆಲ್ಲ ಕ್ಲೀನ್ ಮುಗಿಸ್ಕೊಳ್ತೀನಿ ಬೇಗ ಬೇಗನೆ. ಬಿಸಿ ಇದೆ. ಇಲ್ಲಿ ನಾನಿವಾಗ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿ ಸಾಂಬಾರು ಮಾಡ್ಕೋತಾ ಇದ್ದೀನಿ, ಅಂದರೆ ಬೇಳೆ ಸಾಂಬಾರು ಆ ಥರ. ಹಾಗೆ ರೈಸ್ಗೆ ಅನ್ನ ಮಾಡ್ಕೊಳ್ಳೋಕ್ಕೆ ನೀರಿಟ್ಟಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸು ಇದು ಮೋದಕ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಅದೆಲ್ಲ ಹುರ್ಕೊಳ್ಳೋದಕ್ಕೆ ಅಂಥೇಳಿ ಒಂದು ಬಾಣಲಿ ಇಟ್ಟಿದ್ದೀನಿ ಹುರಿಯೋದಕ್ಕೆಲ್ಲನೂ. ಯಾವುದು ಸೊಪ್ಪು ಸಿಕ್ಕಿಲ್ಲ ಅಂಥೇಳಿ ಮೆಂತ್ಯ ಸೊಪ್ಪು ತಂದಿದ್ದಾರೆ. ಸೊ ಮೆಂತ್ಯ ಸೊಪ್ಪಿನ ಸಾಂಬಾರು ಮಾಡ್ಕೊಳ್ತೀನಿ. ನೀರಿಟ್ಟಿದ್ದೀನಿ 1.5 ಲೋಟ ಆಗೋಷ್ಟು. ಈ ಲೋಟದಿಂದ 1.5 ಲೋಟ ನೀರಿಟ್ಟಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಇಲ್ಲಿ ಮೈಸೂರು ಬೇಳೆ, ತೊಗರಿ ಬೇಳೆ ತೊಗೊಂಡಿದ್ದೀನಿ. ಈ ಕಪ್ಪಿಂದ ಒಂದು ಕಪ್. ನೀವು ಎಷ್ಟು ಮಾಡ್ಕೋತೀರ ನೋಡ್ಕೊಂಡು ಮಾಡ್ಕೋಬೋದು. ಸೊ ನಾನು 2 ದಿವಸ ಆಗೋ ಥರ ಮಾಡ್ಕೋತೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಇದನ್ನು ನೀಟಾಗಿ ತೊಳ್ಕೊಂಬಿಡ್ತೀನಿ ಫಸ್ಟು. ಒಂದು ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಅಂದರೆ ಒಂದು 6-7 ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆ 2 ಟೊಮೆಟೊನ ನೀಟಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಅಮ್ಮ ಸೊಪ್ಪು ಬಿಡಿಸ್ತಾ ಇದ್ದಾರೆ ನೋಡಿ, ಅವ್ರು ಬಿಡಿಸೋ ಅಷ್ಟರಲ್ಲಿ ಅದೆಲ್ಲ ತೊಳೆದು ಹಾಕ್ಕೋತೀನಿ. ಸೊಪ್ಪೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ನೀರು ಚೆನ್ನಾಗಿ ಕುದೀತಾ ಇದೆ. ಫಸ್ಟು ಟೊಮ್ಯಾಟೊ, ಹಸಿ ಮೆಣಸಿನ್ಕಾಯಿ, ಬೇಳೆ ಏನಿದೆ ಫಸ್ಟ್ ಹಾಕ್ಕೊಂಬಿಟ್ಟು ಆಮೇಲೆ ಸೊಪ್ಪನ್ನ ತೊಳೆದು ಹಾಕ್ತೀನಿ.
ನೋಡಿ, ಸೊಪ್ಪು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಈ ರೀತಿ ಬರೀ ಎಲೆ ಎಲೆ ಬಿಡಿಸ್ಕೊಂಡಿದ್ದೀನಿ, ದಂಟೇನು ಬಿಡಿಸಿಲ್ಲ ನಾನು, ಯಾಕಂದರೆ ಬಲ್ತಿರೋ ದಂಟಿತ್ತಲ್ವ ಹಾಗಾಗಿ. ಸೊ ಬನ್ನಿ, ಇದನ್ನೆಲ್ಲ ನೀಟಾಗಿ 3-4 ಸಲ ವಾಶ್ ಮಾಡಿ ತೊಗೊಂಡಿದ್ದೀನಿ. ಕುದೀತಾ ಇದೆ ಬೇಳೆ ಎಲ್ಲನೂ ಸೇರಿಸ್ಬಿಟ್ಟು ರುಬ್ಬಿಟ್ಟೆ ಮಾಡ್ತೀನಿ, ಎಲ್ಲ ಮಕ್ಕಳು ತಿನ್ನಲ್ಲ. ನೀವು ಬೇಕಂದರೆ ಇದನ್ನು ಸಣ್ಣಗೆ ಹೆಚ್ಚಿಬಿಟ್ಟು ಕೂಡ ಹಾಕ್ಕೋಬೋದು, ಹಾಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಸಾಂಬಾರು. ಇನ್ನು ಮಕ್ಕಳು ತಿನ್ನಲ್ಲ ಅನ್ನೋದಕ್ಕೋಸ್ಕರ ಎಲ್ಲ ರುಬ್ಬೆ ಮಾಡಬೇಕು ನಾನು. ಸೊ ಬನ್ನಿ, ಇದು ಚೆನ್ನಾಗಿ 2 ವಿಜಿಲ್ ಆದಮೇಲೆ ಮತ್ತೆ ತೋರಿಸಿ, ಇನ್ನೇನು ಹಾಕ್ಕೊಳ್ಳೋದು ಬೇಡ. ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋತೀನಿ, ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ಹಾಕಿ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ 2 ವಿಸಿಲ್ ಆಗಲಿ, ಆಮೇಲೆ ತೋರಿಸ್ತೀನಿ. ಕ್ಲೋಸ್ ಮಾಡಿ ಇಟ್ಟಿದ್ದೀನಿ, ಕರೆಕ್ಟಾಗಿ 2 ವಿಸಿಲ್ ಆಗಿ ಕುಕ್ಕರ್ ತಣ್ಣಗಾದ್ಮೇಲೆ ನೋಡೋಣ. ಕುಕ್ಕರ್ ವಿಸಿಲ್ ಹಾಕಲಿಲ್ಲ, ಹಾಗಾಗಿ ನಾನು ಈ ಕುಕ್ಕರ್ ಇಟ್ಟಿದ್ದೀನಿ. ಏನೋ ಟೈಟಾಗಿ ಕೂತ್ಕೊತಾ ಇರಲಿಲ್ಲ ಕ್ಯಾಪು, ಸೊ ಮೋಸ್ಟ್ಲಿ ಅದಕ್ಕೆ ರಬ್ಬರ್ ಹೋಗಿದೆ ಅನಿಸುತ್ತೆ ಒಳಗಡೆದು, ಹಾಗಾಗಿ ಬೇರೆ ಕುಕ್ಕರ್ ಚಿಕ್ಕ ಕುಕ್ಕರ್ ಇಟ್ಟಿದ್ದೀನಿ. ಖುಷಿ ಕೂಡ ಆಯಿತು. ಇದನ್ನು ಎಲ್ಲ ಒಟ್ಟಿಗೆ ತೆಗಿತಾ ಇದ್ದೀನಿ. ಸೊಪ್ಪು ಚೆನ್ನಾಗಿ ಬೆಂದು ಕುಕ್ಕರ್ ತಣ್ಣಗಾಗಿದೆ. ಇವಾಗ ಇದನ್ನು ಸ್ವಲ್ಪ ತಣ್ಣಗೆ ಮಾಡ್ಕೊತೀನಿ. ಅಂದರೆ ತಣ್ಣಗೆ ಒಂದು ಸ್ವಲ್ಪ ಸ್ವಲ್ಪನೇ ರುಬ್ಕೊಳ್ತೀನಿ ಮಿಕ್ಸಿ ಜಾರ್ಗೆ, ಟೈಮ್ ಇಲ್ಲ ಇವಾಗ, ಲೇಟಾಗಿದೆ, 10 ಗಂಟೆ ಆಗ್ತಾ ಬಂತು ನೈಟು. ಸೊ ಯಾವಾಗ ಊಟ ಮಾಡೋದು ಲೇಟ್ ಆಗಿಬಿಡತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಬೇಳೆ ಹಾಕಿ ನುಣ್ಣಗೆ ರುಬ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಬನ್ನಿ, ಇದನ್ನು ಫಸ್ಟ್ ರುಬ್ಕೊಂಡ್ಬಿಡ್ತೀನಿ ನಾನು ಬೇಳೆ ಇದು ಸೊಪ್ಪೆಲ್ಲನೂ. ಈ ರೀತಿಯಾಗಿ ರುಬ್ಬಿದ್ದೀನಿ. ಸೊ ಇದೆಲ್ಲನೂ ಬೇಳೆ ನೀರಿಗೆ ಸೇರಿಸ್ಕೊಳ್ಳೋಣ. ಇವಾಗ ಬೇಳೆ ಎಲ್ಲನೂ ರುಬ್ಬಿ ಬೇಳೆ ನೀರಿಗೆ ಸೇರಿಸಿದ್ದಾಯಿತು. ನೋಡಿ, ಈ ರೀತಿ ಇದೆ, ತುಂಬಾ ಟೇಸ್ಟ್ ಇರುತ್ತೆ ಮೆಂತ್ಯ ಸೊಪ್ಪಿನ ಸಾಂಬಾರು. ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಎಣ್ಣೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಇಲ್ಲಿ ಒಂದೇ ಒಂದು ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದೀನಿ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿದ್ದೀನಿ, ಹಾಗೆ ಕರಿಬೇವು, ಇಷ್ಟನ್ನು ಒಟ್ಟಿಗೆ ಸೇರಿಸ್ಕೊಳ್ಳೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ, ಫುಲ್ಲು ಬ್ರೌನ್ ಕಲರ್ ಆಗಬೇಕು ಈರುಳ್ಳಿ. ಅವಾಗ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈರುಳ್ಳಿ ಎಲ್ಲ ಇಷ್ಟು ಫ್ರೈ ಆಗಿದೆ, ಸಾಕು. ಇವಾಗ ಬೇಳೆ ನೀರು ಹಾಕಿ ಕುದಿಸ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ನಿಮ್ಗೆ ಎಷ್ಟು ತೆಳುಗ್ ಬೇಕು ನೋಡಿಕೊಂಡು ಸಾಂಬಾರು ಮಾಡ್ಕೋಬೋದು. ಸಣ್ಣ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ಏನು ಹಾಕಲ್ಲ. ಇವಾಗ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ನೀರು ಹಾಕ್ಕೋತೀನಿ, ಸ್ವಲ್ಪ ತೆಳುಗೆ ಮಾಡ್ತಾಯಿದ್ದೀನಿ ನಾನು. ನೀವು ಬೇಕಂದರೆ ಇನ್ನೂ ಗಟ್ಟಿಗೆ ಮಾಡ್ಕೋಬೋದು. ಅನ್ನಕ್ಕೆ ತಿನ್ನೋದಕ್ಕೆ ಎಷ್ಟು ತೆಳುಗಾದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ. ಸೊ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸಾಂಬಾರು ಪುಡಿ ಉಪ್ಪು ಹಾಕಿ ಇವಾಗ ಚೆನ್ನಾಗಿ ಒಂದು 2 ನಿಮಿಷ ಕುದೀಲಿ. ಚೆನ್ನಾಗಿ ಕುದ್ಬಿಟ್ರೆ ಆಯ್ತು ಅಷ್ಟೇ. ನೋಡಿ, ಸಾಂಬಾರು ಮೆಂತ್ಯ ಸೊಪ್ಪಿನ ಸಾಂಬಾರು ರೆಡಿ.
ಸೊ ಬೇಳೆ ಸಾಂಬಾರು ಕೂಡ ಆಯಿತು. ಸೊಪ್ಪು ಸಾರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಅರ್ಧ ಪಾತ್ರೆ ವಾಶ್ ಮಾಡಿದ್ದೀನಿ, ಅರ್ಧ ಆಮೇಲೆ ಹಂಗೆ ವಾಶ್ ಮಾಡ್ಕೊಳ್ತೀನಿ. ಫಸ್ಟ್ ಪಾಪುಗೆ ತಿನ್ನಿಸ್ಬಿಟ್ರೆ ಅಲ್ಲಿ ಮಲ್ಕೊಳ್ತಾನೆ, ಹಾಗಾಗಿ ಫಸ್ಟು ತಿನ್ನಿಸ್ಬಿಡೋಣ ಅಂಥೇಳಿ. ಟೈಮ್ 10:30 ಆಗಿದೆ ನೈಟ್ ಇವಾಗ. ನೋಡಿ ರೆಡಿ ಆಯಿತು ಸೊಪ್ಪು ಸಾಂಬಾರು. ಸೊ ಬನ್ನಿ ಇವಾಗ ಪಾಪು ಫಸ್ಟು ತಿನ್ನಿಸ್ಬಿಟ್ಟು ಬಂದುಬಿಟ್ಟು ಆಮೇಲೆ ನಾನು ಊಟ ಮಾಡ್ತೀನಿ. ಅಂದರೆ ನೋಡಿ ಇಷ್ಟು ಪಾತ್ರೆ ಇದೆ, ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿರುವಂಥ ಕುಕ್ಕರೆಲ್ಲನೂ ವಾಶ್ ಮಾಡಿಟ್ಟೆ ಇಲ್ಲಿ ನೋಡಿ. ಇವಾಗ ಇದನ್ನು ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಮಲಗಬೇಕು. ಸೊ ಎಲ್ಲ ಅವರವರೇ ಹಾಕ್ಕೊಂಡು ಊಟ ಮಾಡ್ತಾರೆ. ನಾನು ಫಸ್ಟು ಪಾಪುಗೊಂದು ತಿನ್ನಿಸ್ಬಿಟ್ರೆ ಕೆಲಸ ಆಗುತ್ತೆ ನನಗೆ, ಹಾಗಾಗಿ. ಸೊ ಇಷ್ಟ ಆಯ್ತಲ್ವ ನಿಮಗೆ ಮೆಂತ್ಯ ಸೊಪ್ಪಿನ ಸಾಂಬಾರು? ಈಸಿಯಾಗಿ ಡೈಲಿ ಮಾಡ್ಕೊಳ್ಳೋವಂಥ ಸಾಂಬಾರು ರೆಸಿಪಿಗಳನ್ನ ತೋರಿಸ್ತಾನೆ ಇರ್ತೀನಿ. ಸೊ ಸಾಂಬಾರುಗಳೇ ಜಾಸ್ತಿ ತೋರಿಸ್ತೀನಿ, ರೈಸ್ ಐಟಮ್ ನಾನು ತುಂಬಾ ಕಡಿಮೆ ತೋರಿಸೋದು. ಅಂದರೆ ನೈಟ್ ಅಡುಗೆನೇ ಮಾಡ್ಕೊಳ್ಳೋದ್ರಿಂದ ಸೊ ನೈಟ್ ಏನು ಅಡುಗೆ ಇರುತ್ತೋ ಅದನ್ನೇ ತೋರಿಸ್ತಾ ಇರ್ತೀನಿ ನಾನು ನಿಮ್ಮ ಹತ್ರ. ಸೊ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ, ಸಾಕು. ಬಿಸಿ ಅನ್ನ ಕೂಡ ರೆಡಿ ಇದೆ. ಸೊ ತಿನ್ನಿಸ್ಬಿಡೋಣ ಫಸ್ಟು. ಸ್ವಲ್ಪ ಮೊಸರು ಈ ಸೊಪ್ಪು ಸಾರೆಲ್ಲ ಹಾಕಿ ತಿನ್ಸಿದ್ರೆ ತಿಂದ್ಬಿಡ್ತಾನೆ. ಸ್ವಲ್ಪ ಮೆತ್ತಗೆ ಮಾಡಿದ್ದೀನಿ ಅನ್ನ ನಾನು. ಎಲ್ಲ ರುಬ್ಬಿ ಮಾಡಿದ್ರೇ ತಿನ್ನೋದು ನಮ್ಮ ಮನೇಲಿ ಮಕ್ಕಳು. ಸೊ ಹಾಗಾಗಿ ನಾನು ಆದಷ್ಟು ರುಬ್ಬೆ ಮಾಡ್ಕೊಳ್ತೀನಿ, ಚೆನ್ನಾಗೂ ಇರುತ್ತೆ ಮತ್ತು ಅವ್ರ ಹೊಟ್ಟೆಗೂ ಹೋಗುತ್ತೆ. ಹಾಗೆ ಕಟ್ ಮಾಡಿ ಹಾಕಿದ್ರೆ ಏನು ಮಾಡ್ತಾರೆ, ಸಪ್ರೇಟಾಗಿ ತೆಗೆದಿಟ್ಬಿಡ್ತಾರೆ. ಹಾಗಾಗಿ ಈ ರೀತಿ ಸಾಂಬಾರು ಮಾಡ್ಕೊಂಡಿದ್ದು ನಾನು. ಸೊ ಬನ್ನಿ ಫಸ್ಟು ಪಾಪುಗೆ ತಿನ್ನಿಸ್ಬಿಟ್ಟು ಮತ್ತೆ ಆಮೇಲೆ ಸಿಗ್ತೀನಿ ನಾನು.
ಇನ್ನು ಸೊಪ್ಪು ಸಾರು ಆಗಿತ್ತಲ್ಲ, ಪಾಪುಗೆ ಫಸ್ಟು ತಿನ್ನಿಸ್ದೆ. ತಿನ್ನಿಸಿದಾದಮೇಲೆ ಬಂದು ಎಲ್ಲ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಮಾಡಿಬಿಟ್ರೆ ಸೊ ನಾಳೆ ಕಡಿಮೆ ಇರುತ್ತೆ ಕೆಲಸ. ಹಾಗಾಗಿ ಅವತ್ತಿಂದ ಅವತ್ತೇ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಒಂದ್ಸರಿ ಗ್ಯಾಸ್ ತುಂಬ ಏನಾದರೂ ಗಲೀಜಾಗಿದ್ದರೆ ಈ ರೀತಿಯಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ನೀಟಾಗಿರುತ್ತೆ. ಇಲ್ಲಾಂದರೆ ಗ್ಯಾಸ್ ಕೆಳಗಡೆ ಎಲ್ಲನೂ ನೀರು ಹೋಗಿರುತ್ತಲ್ವ, ಸೊ ಪಾತ್ರೆ ಎಲ್ಲ ವಾಶ್ ಮಾಡಿರೋದು ಒಂಥರ ವೈಟ್ ವೈಟಾಗಿ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು ನೀಟಾಗಿ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊತೀನಿ ನಾನು. ಸೊ ಡೈಲಿ ಸಾಯಂಕಾಲ ಅಂದರೆ ಅಡುಗೆ ಕೆಲಸ ಎಲ್ಲ ಮುಗಿಸಿದಾದ್ಮೇಲೆ ಇನ್ನು ಬಿಸಿನೀರೆಲ್ಲ ತೊಗೊಂಡು ಹೋಗ್ತೀನಿ ಫ್ಲಾಸಲ್ಲಿ, ಅದೆಲ್ಲನೂ ತೊಳೆದು ಇಟ್ಬಿಟ್ರೆ ಬೆಳಗ್ಗೆನೇ ಬೇಗ ಎದ್ದು ನಾನು ನೀರೆಲ್ಲ ತುಂಬಿಸ್ಕೊಂಡು ಈ ರೀತಿಯಾಗಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಸೊ ಇವತ್ತಿನ ಕೆಲಸ ಎಲ್ಲ ಆಯಿತು. ಸೊ ಇನ್ನು ಮೋದಕ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಮೋದಕದು ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಡ್ರೈ ಫ್ರೂಟ್ಸ್ ಮೋದಕ ಇದು ತುಂಬಾ ಚೆನ್ನಾಗಿರುತ್ತೆ. ಸೊ ಆಲ್ಮೋಸ್ಟ್ ನಮ್ಮ ಮನೇಲಿ ಇವಾಗ ಖಾಲಿ ಕೂಡ ಆಯಿತು. ಸೊ ಇವಾಗ ನಾನು ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಡ್ರೈ ಫ್ರೂಟ್ಸ್ ಮೋದಕ ಮಾಡೋದನ್ನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಸೊ ಪಾಪು ತುಂಬಾ ಹಠ ಮಾಡ್ತಾಯಿದ್ದೆ 2-3 ವಾರದಿಂದ, ಹಾಗಾಗಿ ಮಾಡಿದೆ. ಸೊ ನೀವು ಗಣೇಶ ಹಬ್ಬಕ್ಕೆಲ್ಲನೂ ದಿಢೀರಂತ ಮಾಡ್ಕೋಬೇಕು 10 ನಿಮಿಷ ಒಳಗಡೆ ಅಂದರೆ ಈ ಥರ ಮೋದಕ ಮಾಡಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ಒಂದು ಡೈಲಿ ಬ್ಲಾಗ್ ಈ ರೀತಿಯಾಗಿತ್ತು. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್.